ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಹಿಳೆ ಸಾವನ್ನಪ್ಪಿರುವ ಘಟನೆ ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿಯಲ್ಲಿ ನಡೆದಿದೆ. ದುಬಲಗುಂಡಿ ಗ್ರಾಮದ ಅರವತ್ಮೂರು ವರ್ಷದ ನಾಗಮ್ಮ ನರಸಪ್ಪ ಸಾವಿಗೀಡಾಗಿದ್ದು, ಕುಟುಂಬಸ್ಥರು ಹಾಗೂ ಗ್ರಾಮದ ಮುಖಂಡರಿಂದ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಘಟನಾ ಸ್ಥಳಕ್ಕೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಜ್ಞಾನೇಶ್ವರ್ ನಿರ್ಗುಡೆ ಭೇಟಿಯನ್ನ ನೀಡಿ ನಡೆಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದರು.
ನಿಮ್ಗೆ ವಿಚಾರ ಸರ್ ಅವರು.
ಈಗ ಕೇಳ್ರಿ ಕೇಳ್ರಿ ನೀವು ನಿಮ್ದು ನಿಮ್ ಅದ್ರಾಗ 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 ನಿಮ್ದು ನೆಗ್ಲಿಜೆನ್ಸಿ ಜಾಸ್ತಿ ಸರ್. ಯಾಕಂದ್ರೆ ನೀವು ಬಂದ್ ಹೋದ್ಮೇಲೆ ಕರೆಕ್ಟ್ ಆಗ್ಬೇಕಾಗಿತ್ತಲ್ಲ ಹಾಸ್ಪಿಟಲ್. ಮ ಯಾಕಾಗಿತ್ತದಲ್ಲ ಸರ್?
ಅವರಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ದೀವಿ.
ಹಾ ಸರ್, ಇವಾಗ ಕೇಳ್ರಿ ಸರ್, ಕೇಳ್ರಿ ಸರ, ಕೇಳ್ರಿ.
ವಾಡೆ ಅಂಗಡ ಚೆಲ್ಲಪ್ಪ ಚೆಲ್ಲಪ್ಪ ಗಾಡಿ ವಾಡೆ ಅಂಗಡ ಡಾಕ್ಟರ್ ವಾಡ ಅಂಗಡಿ ಅಂಗಡಿ.
ಮೂರ್ ಸಲ ಮೀಟಿಂಗ್ ತಗೊಂಡಿರಿ, ಕಂಪ್ಲೇಂಟ್ ಆಗಿತ್ತು. ಟಿ ಎಚ್ ಅವ್ರು ಬಂದಿರು, ನೀವು ಬಂದಿರಿ, ಯಥಾಸ್ಥಿತಿಗೆ ಅದ. ಮತ್ತ ನೀವು ಬಂದಿರಿ, ಮತ್ತ ಈಗ್ಲೂ ಅದ ಅದೇ ಸ್ಥಿತಿಗೆ ಅದ ಹಾಸ್ಪಿಟಲ್. ಏನ್ ನೀವು ಬಂದ್ ಏನ್ ಮಾಡೋದ್ರಿ ಸರ್? ಆ ಬೆಳಿಗ್ಗೆ ಎಂಟ್ ನಲ್ವ ಎಂಟ್ ನಲ್ವತ್ತೈದಕ್ಕ ಪೇಷಂಟ್ ಡೆತ್ ಆಗ್ಯದ. ಎಂಟು ಎಂಟು ಮೂವತ್ತಕ್ಕೆ ಇಲ್ಲಿಗೆ ಬಂದಾರ.
ಎಂಟು ಹದಿನೈದಕ್ಕೆ ಬಂದಾರ, ಎಂಟು ಹದಿನೈದು ಬಂದಾರ ಅಲ್ಲಿ.
ಆ? ಎಂಟು ಹಾ. ಆ?
ಅದು ನಿಮ್ಗೆ ಬಿ ನಿಮ್ಗೆ ವಿಚಾರ ಸರ್ ಅವರು.
ಈಗ ಕೇಳ್ರಿ ಕೇಳ್ರಿ ನೀವು ನಿಮ್ದು ನಿಮ್ ಅದ್ರಾಗ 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 ನಿಮ್ದು ನೆಗ್ಲಿಜೆನ್ಸಿ ಜಾಸ್ತಿ ಸರ್. ಯಾಕಂದ್ರೆ ನೀವು ಬಂದ್ ಹೋದ್ಮೇಲೆ ಕರೆಕ್ಟ್ ಆಗ್ಬೇಕಾಗಿತ್ತಲ್ಲ ಹಾಸ್ಪಿಟಲ್. ಮ ಯಾಕಾಗಿತ್ತದಲ್ಲ ಸರ್?
ಅವರಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ದೀವಿ.
ಹಾ ಸರ್, ಇವಾಗ.
ಎಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಹಿಳೆಯ ಸಾವನ್ನಪ್ಪಿರುವ ಘಟನೆ ಹುಮ್ನಾಬಾದ್ ತಾಲೂಕಿನ ದುಬಲ್ಗುಂಡಿಯಲ್ಲಿ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಶ್ರೀಮಂತರಾವ್ ಇಂಚೂರೆ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಶ್ರೀಮಂತರಾವ್, ಏನು ನೋಡ್ತಾ ಇದ್ವಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯದಿಂದ ಒಂದು ಮಹಿಳೆ ಏನು ಸಾವನ್ನಪ್ಪಿರುವ ಘಟನೆ ಈಗ ನಡೆದಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್ ಅವರೇ, ಇದು ಆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹುಷಾರಿಲ್ಲ ಈಗ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಸಿಬ್ಬಂದಿ ಯಾರು ಇರ್ಲಿಲ್ಲ ಆಸ್ಪತ್ರೆಯಲ್ಲಿ.
ಹ್ಮ್
ಈ ಸಿಬ್ಬಂದಿಯ ನಿಷ್ಕಾಳಜಿಯಿಂದ ಮಹಿಳೆ ಸಾವಾಯ್ತು.
ಓಕೆ
ಬೆಳಿಗ್ಗೆ ಆಸ್ಪತ್ರೆಯಲ್ಲಿ ಒಬ್ಬ ಸಿಬ್ಬಂದಿ ಇರ್ಲಿಲ್ಲ ಅಮಿತ್ ಅವರೇ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಏನ್ ಕಾರಣ, ಏನಾಗಿತ್ತು ಆ ಮಹಿಳೆಗೆ, ಹಾಗೆ ಎಷ್ಟು ಗಂಟೆಗೆ ನಡೆದಿರುವಂತದ್ದು ಇದು?
ಇದು ನಿನ್ನೆ ಒಂಬತ್ತು ಗಂಟೆಗೆ ನಡೆದಿದೆ ಅಮಿತ್ ಅವರೇ.
ಓಕೆ,
ಅವರಿಗೆ ಬಿ ಪಿ ಕಡಿಮೆ ಆಗಿತ್ತಂತೆ, ಅದಕ್ಕಾಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು.
ಹ್ಮ್ ಹ್ಮ್
ಬಟ್ ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಸೇವೆ ಸಲ್ಲಿಸಬೇಕು, ಬಟ್ ಯಾರು ಸಿಬ್ಬಂದಿನೇ ಇರ್ಲಿಲ್ಲ.
ಓಕೆ
ಅದಕ್ಕಾಗಿ ಮಹಿಳೆಯ ಸಾವು ಆಯ್ತು ಅಂತ ಜನರು, ಗ್ರಾಮಸ್ಥರು ಆ ಆಸ್ಪತ್ರೆಯದು ಧರಣಿ ಕೂತಿದ್ರು.
ಓಕೆ, ಏನು ಇದಕ್ಕೆ ಸಂಬಂಧಪಟ್ಟಂತೆ ಏನು ಅಲ್ಲಿನ ಗ್ರಾಮಸ್ಥರು ಅಥವಾ ಅವ್ರ ಕುಟುಂಬಸ್ಥರು ಏನಂತ ಹೇಳ್ತಾ ಇದ್ದಾರೆ?
ಇವರು ಸಿಬ್ಬಂದಿಯವರು ಯಾವಾಗ್ಲೂ ಇದೇ ಇದೇ ರೀತಿ ಮಾಡ್ತಾರ, ಯಾವಾಗ್ಲೂ ಸಿಬ್ಬಂದಿಯವರು ಕರೆಕ್ಟ್ ಆಗಿ ಡ್ಯೂಟಿ ಮಾಡಲ್ಲ. ಏನಿಲ್ಲ ಏನದಂದ್ರೆ ಡೆಲಿವರಿಗೆ ಬರುವಂತ ಗರ್ಭಿಣಿಯರಿಗೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಅಂತ ಅವರೇ ಹೇಳ್ ಹೇಳ್ ಕಳಿಸ್ತಾರಂತೆ.
ಹ್ಮ್ ಓಕೆ,
ಮತ್ತೆ ಇಲ್ಲಿ ಸಿಬ್ಬಂದಿಗೆ ಕಮಿಷನ್ ಇದೆ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಗಂಭೀರ ಆರೋಪ ಮಾಡ್ತಾ ಇದ್ರು ಅಮಿತ್ ಅವರೇ.
ಹ್ಮ್ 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 ಹ್ಮ್
ಮತ್ತೆ ಇಲ್ಲಿ ಮಹಿಳೆಯರು ಬಡತನ ಇಲ್ಲಿ ಬಡತನದಲ್ಲಿ ಇರ್ತಕ್ಕಂಥ ಮಹಿಳೆಯರು ಆ ಡೆಲಿವರಿಗೆ ಹೋಗಿದ್ರೆ ಒಂದು ಡೆಲಿವರಿ ಮಾಡಿದ್ರೆ ಐದ್ ಸಾವಿರ ಕೊಡ್ಲೇಬೇಕು, ಮೂರ್ ಸಾವಿರ ತಗೊಳ್ಳಿ ಅಂತ ಅಂದ್ಮೇಲೆ ತಗೊಳಲ್ಲ, ಹರಡ್ತಾರ ದುಡ್ಡನ್ನ ಅಂತ ಗ್ರಾಮ ಪಂಚಾಯತ್ ಕೆಲವೊಂದು ಮಹಿಳೆಯರು ಕೂಡ ಆ ಡಿ ಎಚ್ ಒ ಬಂದ ಜಿಲ್ಲಾ ವೈದ್ಯಾಧಿಕಾರಿ ಮುಂದೆ ಆರೋಪ ಮಾಡ್ತಾ ಇದ್ರು ಅಮಿತ್ ಅವರೇ.
ಹ್ಮ್ ಹ್ಮ್ ಓಕೆ ಓಕೆ, ಈಗ ಜಿಲ್ಲಾಧಿಕ ಏನು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಕೂಡ ಬಂದಿದ್ರು ಅಂತ ಮಾಹಿತಿಗಳು ನೀಡಿರುವಂತದ್ದು.
ಹ್ಮ್
ಏನಂತ ಹೇಳಿದ್ರು ಜಿಲ್ಲಾ ಆರೋಗ್ಯಾಧಿಕಾರಿಗಳು?
ಇದು ಆಸ್ಪತ್ರೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಆ ಅವರಿಗೆ ನೋಟಿಸ್ ಕೊಟ್ಟು ಅವ್ರದ್ದು ಮೇಲೆ ಕಾನೂನು ಕ್ರಮ ಕೈಗೊಳ್ತೀನಿ, ಈ ರೀತಿ ಮುಂದೆ ಆಗ್ಲಾರ್ದಂತ ನೋಡ್ಕೋತೀನಿ, ಇದೊಂದ್ಸಲ ತಗೊಳ್ಳಿ ಅಂತ ಮನವಿ ಮಾಡಿದ್ರು ಗ್ರಾಮಸ್ಥರಿಗೆ.
ಓಕೆ, ಈಗ ನೀವು ಆವಾಗ್ಲೇ ಹೇಳ್ತಾ ಇದ್ರಿ ಏನು ಗರ್ಭಿಣಿ ಮಹಿಳೆಯರಿಗೂ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನ ನೀಡ್ಲಾಗ್ತಾ ಇಲ್ಲ, ಹಾಗೆ ಐದ್ ಸಾವಿರ ರೂಪಾಯಿಗಳನ್ನ ಇಸ್ಕೊಳ್ಳಾಗ್ತಾ ಇದೆ, ಈ ರೀತಿ ಎಲ್ಲ ತೊಂದರೆಗಳನ್ನ ಅಲ್ಲಿನ ಅಧಿಕಾರಿಗಳು ಅಂದ್ರೆ ಅಲ್ಲಿನ ಏನು ವೈದ್ಯರು ನೀಡ್ತಾ ಇದ್ರು ಅಂತ ತಾವ್ ಹೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಮುಂಚೆ ಏನಾದ್ರೂ ಈ ರೀತಿ ಪ್ರಾಬ್ಲಮ್ ಅನ್ನ ಇಲ್ಲಿನ ವೈದ್ಯರು ಮಾಡ್ತಾ ಇದ್ದಾರಂತ ಏನಾದ್ರೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ?
ಹೌದು, ಹೌದೌದು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಇದಕ್ಕಿಂತ ಮೊದಲು ಈ ರೀತಿ ನಡೀತಾ ಇದೆ ನಮ್ಮ ಆಸ್ಪತ್ರೆಯಲ್ಲಿ ಅಂತ ಒಂದ್ಸಲ ಧರಣಿ ಮಾಡಿದ್ರಂತೆ. ಅವಾಗ ಕೂಡ ಡಿ ಎಚ್ ಒ ಬಂದು ಮತ್ತೆ T H O D H O ಇಬ್ರು ತಾಲೂಕಾಧಿಕಾರಿ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿ ಇಬ್ರು ಬಂದು ಹೇಳಿ ಕೇಳಿ ಹೋದ್ರು.
ಹ್ಮ್
ನೀವು ಹೇಳಿ ಹೋಗಿದ್ರು ಇನ್ನೂ ಕೂಡ ಇಂಪ್ರೂವ್ ಆಗಿಲ್ಲ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯರು ಆರೋಪ ಮಾಡ್ತಾ ಇದ್ರು ಅಮಿತ್ ಅವ್ರೆ.
ಓಕೆ, ಯಾಕಂದ್ರೆ ಇಲ್ಲಿ ಹೇಳೋದು ಅಷ್ಟೊಂದು ಅವಶ್ಯಕ ಅಂತ ಅನ್ಸಲ್ಲ, ಏನು ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಈ ರೀತಿ ಮುಂಚೆ ಕೂಡ ಆಗಿರೋದ್ರಿಂದ ಮನವಿಯನ್ನ ಕೂಡ ಮಾಡಿದರೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್
ಏನಕ್ಕೆ ಯಾವುದೇ ರೀತಿಯ ಶಿಸ್ತಿನ ಕ್ರಮಗಳನ್ನ ಟಿ ಎಚ್ ಒ ಆಗಿರ್ಬೋದು ಅಥವಾ ಡಿ ಎಚ್ ಒ ಆಗಿರ್ಬೋದು ಏನಕ್ಕೆ ತಗೊಂಡಿಲ್ಲ ಅಂತ?
ಅದು ಏನೋ ಗೊತ್ತಿಲ್ಲ, ಮೊದಲ ಏನ್ ನೋಟಿಸ್ ಕೊಟ್ಟಿಲ್ಲ ಕಾಣುತ್ತೆ. ಅದಕ್ಕಾಗಿ ಅವರು ಗಂಭೀರವಾಗಿ ಪರಿಗಣಿಸಲ್ಲ ಅವರು ಆಸ್ಪತ್ರೆ ಸಿಬ್ಬಂದಿಯವರು.
ಓಕೆ ಹ್ಮ್
ಆಸ್ಪತ್ರೆ ಸಿಬ್ಬಂದಿಯವರಿಗೆ ಎಚ್ಚರಿಕೆ, ಲಾಸ್ಟ್ ವಾರ್ನಿಂಗ್, ಇದು ಇನ್ ಮುಂದೆ ಈ ರೀತಿ ಆರೋಪಗಳು ಬಂದ್ರೆ ನಿಮ್ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಂತ ಸ್ಟ್ರಿಕ್ ಆಗಿ ಡಿ ಎಚ್ ಅವರು ಆದೇಶ ಮಾಡಿದ್ರು. ಅದಕ್ಕೂ ಹೆದರಿಕೆ ಇರ್ತಿತ್ತು ಸಿಬ್ಬಂದಿಯವರಿಗೆ ಅಮಿತ್ ಅವರೇ.
ಹ್ಮ್ ಹ್ಮ್ ಹೌದು. ಈಗ ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಈ ಒಂದು ಅಧಿಕಾರಿಗಳ ಏನು ನಿರ್ಲಕ್ಷ್ಯದಿಂದ ಏನು ವೈದ್ಯರಾಗಿರ್ಬೋದು ಅಥವಾ ಅಲ್ಲಿನ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಅವರ ಒಂದು ನಿರ್ಲಕ್ಷ್ಯತನದಿಂದ ಈಗ ಒಂದು ಪ್ರಾಣ ಕೂಡ ಹೋಗಿರುವಂತದ್ದಲ್ಲಿ. ಇದ್ರ ಬಗ್ಗೆ ಅಲ್ಲಿನ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ?
ಹೌದೌದು ಅಮಿತ್ ಅವರು ಯಾರ ಡ್ಯೂಟಿ ಮೇಲೆ ಇದ್ರು, ಯಾರು ಇರ್ಬೇಕಾಗಿತ್ತು ಅವರು ಅವ್ರ ಮೇಲೆ ಅವ್ರ ಕಠಿಣ ಕ್ರಮ ಕೈಗೊಳ್ತೀವಿ, ಇನ್ ಮುಂದೆ ಈ ರೀತಿ ಆಗ್ಲಾರ್ದಂಗ್ ನೋಡ್ಕೋತೀವಿ ಅಂತ ಹೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಸದಸ್ಯರಿಗೆ ಮತ್ತೆ ಅಲ್ಲಿಂದ ಗ್ರಾಮಸ್ಥರಿಗೆ ಮನವಿ ಮಾಡ್ಕೊಂಡ್ರು ಅಮಿತ್ ಅವರೇ.
ಹ್ಮ್ ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಮಂತರಾವ್. ಎಸ್ ಹ್ಮ್
ಓಕೆ, ಮತ್ತೊಂದು ಅಮಿತ್ ಅವರೇ, ಆಸ್ಪತ್ರೆಯಲ್ಲಿ ಪರ್ಮನೆಂಟ್ ವೈದ್ಯರಿಲ್ಲ, ಟ್ರೈನಿಂಗ್ಸ್ ಇದ್ದ ವೈದ್ಯರಿದ್ದಾರೆ. ಅವರು ಕೈ ಮುಟ್ಟಿ ಏನಾಗಿದೆ ಏನಿಲ್ಲ ಅಂತ ನೋಡ್ತಾ ಇಲ್ಲ, ಏನಿಲ್ಲ, ಮೌಖಿಕವಾಗಿ ನೋಡಿ ಔಷಧಿ ಬರೆದು ಕೊಡ್ತಾ ಇದ್ದಾರೆ.
ಹ್ಮ್
ಈ ರೀತಿ ಆಗ್ಲಾರ್ದಂಗ್ ನೋಡ್ಕೊಳ್ಳಿ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ರು ವೈದ್ಯಾಧಿಕಾರಿಗೆ ಜಿಲ್ಲಾ.
ಹ್ಮ್ ಅಂದ್ರೆ ಏನಕ್ಕೋಸ್ಕರ ಈ ಈ ರೀತಿ ನಡೀತಾ ಇದೆ? ಅಲ್ಲಿ ಏನಾದ್ರೂ ವೈದ್ಯರ ಅಲಾಟ್ ಆಗಿಲ್ವಾ ಅಥವಾ ವೈದ್ಯರ ಅಲಾಟ್ ಆದ್ರೂ ಕೂಡ ವೈದ್ಯರು ಬರ್ತಾ ಇಲ್ವಾ?
ಇದು ಏನು ಅಂತ ಗೊತ್ತಾಗ್ತಿಲ್ಲ. ಪರ್ಮನೆಂಟ್ ವೈದ್ಯರು ಇಲ್ಲ, ಅದು ಟ್ರೈನಿಂಗ್ಸ್ ವೈದ್ಯರೇ ಬರ್ತಾ ಇದ್ದಾರೆ, ಪರ್ಮನೆಂಟ್ ವೈದ್ಯರು ಬರ್ತಾ ಇಲ್ಲ, ಇವ್ರು ಸರಿಯಾಗಿ ನೋಡ್ತಾ ಇಲ್ಲ, ಇವ್ರ ಮೇಲೆ ಇದು ಮಾಡಿ ಅಂತ ಹೇಳ್ತಾ ಇದ್ರು ಅಮಿತ್ ಅವರೇ.
ಹ್ಮ್
ಕ್ರಮ ಕೈಗೊಳ್ಳಿ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಇವಾಗ ತಾವ್ ಹೇಳ್ತಾ ಇದ್ರಿ ಏನು ಸೀನಿಯರ್ ಡಾಕ್ಟರ್ಸ್ ಗಳು ಯಾರು ಬರ್ತಾ ಇಲ್ಲ, ಜಸ್ಟ್ ಟ್ರೈನಿಗಳು ಬರ್ತಾ ಇದ್ದಾರೆ ಅಂತ, ಇದನ್ನೇನಾದ್ರೂ ಅಲ್ಲಿನ ಡಿ ಎಚ್ ಒ ಗಮನಕ್ಕೆ ತಂದಿದ್ದೀರಾ?
ಹ್ಮ್ ಹ್ಮ್ ಹೌದು,
ಅದ್ರ ಬಗ್ಗೆ ಅವ್ರೇನ್ ಹೇಳ್ತಾ ಇದ್ದಾರೆ?
ಯಾವ ಡಿ ಎಚ್ ಗಮನಕ್ಕೆ ಮೊದಲು ತಂದ್ರು, ಈಗನು ತಂದೆ ತಂದಿದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಧ್ಯಕ್ಷರು. ನಾ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅಂತ ಜಿಲ್ಲಾ ವೈದ್ಯಾಧಿಕಾರಿ ತಿಳಿಸಿದ್ರು.
ಓಕೆ, ಎಸ್, ಧನ್ಯವಾದಗಳು ಶ್ರೀಮಂತರಾವ್ ತಮ್ಮೆಲ್ಲ ಮಾಹಿತಿ.
ಇದ್ರ ಬಗ್ಗೆ ಗ್ರಾಮ ಪಂಚಾಯತ್.
ಎಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಹಿಳೆ ಸಾವನ್ನಪ್ಪಿರುವ ಘಟನೆ ಹುಮ್ನಾಬಾದ್ ತಾಲೂಕಿನ ದುಬಲ್ಗುಂಡಿಯಲ್ಲಿ ನಡೆದಿರುವಂಥದ್ದು. ದುಬಲ್ಗುಂಡಿ ಗ್ರಾಮದ ಅರವತ್ಮೂರು ವರ್ಷದ ನಾಗಮ್ಮ ನರಸಪ್ಪ ಸಾವಿಗೀಡಾಗಿರುವಂಥದ್ದು. ಇನ್ನು ಕುಟುಂಬಸ್ಥರು ಮತ್ತು ಗ್ರಾಮದ ಮುಖಂಡರಿಂದ ಆಸ್ಪತ್ರೆಯ ಎದುರು ಪ್ರತಿಭಟನೆ ಕೂಡ ನಡೆಸಲಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ಶ್ರೀಮಂತರಾವ್ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡ್ತಾ ಬಂದ್ರು. ಏನು ಈ ಒಂದು ಸಮಸ್ಯೆಯಿಂದ ಅಷ್ಟೇ ಅಲ್ಲದೆ ಸರಿಯಾಗಿ ವೈದ್ಯರು ಕೂಡ ಬರ್ತಾ ಇಲ್ಲ, ಇದರಿಂದ ಈಗಾಗಲೇ ಒಂದು ಸಾವು ಕೂಡ ಆಗಿರುವಂತದ್ದು. ಈ ಮುಂಚೆ ಕೂಡ ಇದ್ರ ಬಗ್ಗೆ ವರದಿಯನ್ನ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಟಿ ಎಚ್ ಒ ಆಗಿರ್ಬೋದು ಅಥವಾ ಡಿ ಎಚ್ ಒ ಆಗಿರ್ಬೋದು ಅವರ ಗಮನಕ್ಕೂ ತಂದ್ರು ಕೂಡ ಕ್ರಮಗಳನ್ನ ತೆಗೆದುಕೊಳ್ತೀವಿ ಅಂತ ಮಾತ್ರ ಹೇಳಿದ್ರು, ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ಲ ಎಂಬುದಾಗಿ ಶ್ರೀಮಂತರಾವ್ ಇಂಚೂರೆ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡ್ತಾ ಹೋದ್ರು.
ಮೂರ್ ಸಲ ಮೀಟಿಂಗ್ ತಗೊಂಡಿನಿ, ಕಂಪ್ಲೇಂಟ್ ಆಗಿತ್ತು, ಟಿ ಎಚ್ ಅವ್ರು ಬಂದಿರು, ನೀವು ಬಂದಿರಿ. ಯಥಾ
ಎಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಹಿಳೆ ಸಾವನ್ನಪ್ಪಿರುವ ಘಟನೆ ಹುಮ್ನಾಬಾದ್ ತಾಲೂಕಿನ ದುಬಲ್ಗುಂಡಿಯಲ್ಲಿ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ನಾಗರಾಜ್ ಅವರೇ, ಇನ್ನು ನೋಡ್ತಾ ಇದ್ವಿ ತಮ್ಮ ಒಂದು ಆ ಏನು ಕ್ಷೇತ್ರದಲ್ಲಿ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯದಿಂದ ಮಹಿಳೆ ಸಾವನ್ನಪ್ಪಿರುವ ಘಟನೆ ನಡೆದಿರುವಂತದ್ದು, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್ ನಮಸ್ಕಾರ ಸರ್.
ಹಾ ಸರ್ ನಮಸ್ಕಾರ, ಹೇಳಿ
ಸರ್ ಬೆಳಿಗ್ಗೆ ಏನಾಗಿದೆ, ಬಿ ಪಿ ಲೋ ಆಗಿದೆ, ಬಿ ಪಿ ಲೋ ಆಗಿದೆ, ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ದಾರೆ.
ಓಕೆ.
ಎಂಟು ಹತ್ತಕ್ಕೆ ಕರ್ಕೊಂಡ್ ಬಂದಿದ್ರೆ ಅಲ್ಲಿ ಹಾಸ್ಪಿಟಲ್ ಅಲ್ಲಿ ಯಾವುದೇ ಯಾವುದೇ ಸಿಬ್ಬಂದಿ ಇಲ್ಲ, ಡಿ ಡಿ ಗ್ರೂಪು ಇಲ್ಲ, ಸ್ಟಾಫ್ ನರ್ಸು ಇಲ್ಲ, ಡಾಕ್ಟರ್ಸು ಇಲ್ಲ, ಯಾರು ಯಾರು ಇಲ್ಲ.
ಹ್ಮ್
ಆಯಾ ಒಬ್ರು ಬಿಟ್ರೆ ಯಾರು. ಅವಳು ಹಾಫ್ ಅನ್ ಅವರ್ ಅಲ್ಲೇ ಹಾಸ್ಪಿಟಲ್ ಅಲ್ಲೇ ನರಳಿ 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 ಡೆತ್ ಆಗಿದ್ದಾಳೆ ಸರ್.
ಓಕೆ, ಅಂದ್ರೆ ಏನ್ ಸಮಸ್ಯೆ ಕಂಡು ಬಂದಿತ್ತು ಆ ಮಹಿಳೆಗೆ?
ಹಾ
Sir B P low.
Okay, ಈಗ twenty four ಅವರ್ಸ್ ಈ ಒಂದು ಆರೋಗ್ಯ ಕೇಂದ್ರಗಳನ್ನ ಓಪನ್ ಮಾಡಿರ್ಬೇಕು, ಎಲ್ಲ ಏನು ಪೇಷಂಟ್ಸ್ ಗಳಿಗೆ ಸರಿಯಾದ ಚಿಕಿತ್ಸೆ ನೀಡಬೇಕು ಅಂತ ಎಲ್ಲ ಹೇಳ್ತಾರೆ.
B P low ಆಗಿದೆ.
ಈಗ ಒಂಬತ್ತು ಗಂಟೆಗೂ ಇಲ್ಲ ಅಂದ್ರೆ ಏನ್ ಮಾಡೋದು ಇಂಥ ಅಧಿಕಾರಿಗಳು, ಇಂಥ ಸಿಬ್ಬಂದಿಗಳನ್ನ ತೆಗೆದುಕೊಂಡು ಅಂತ?
ಹೌದೌದು ಸರ್. ಸರ್ ನಾವು ಅದಕ್ಕೆ ಅವ್ರ ಸಿಬ್ಬಂದಿ ಅವ್ರಿಗೆ ಕರ್ಸಿ ಡ್ಯೂಟಿ ಯಾರ್ದಿತ್ತು ಅವ್ರಿಗೆ ಎನ್ಕ್ವೈರಿ ಮಾಡಿದ್ರೆ ಅವ್ರೇನ್ ಹೇಳ್ತಾರೆ, ನಾನು ನಂದು ರಿಲೀವರ್ ಸರ್, ನನ್ ರಿಲೀವರ್ ಯಾವಾಗ್ಲೂ half an hour one hour late ಮಾಡಿ ಬರ್ತಾರೆ.
ಹ್ಮ್ ಹ್ಮ್
ನನ್ನ ಹಸ್ಬೆಂಡ್ಗೆ ಕೈ ಆಪರೇಷನ್ ಆಗಿದೆ, ನನ್ ಡ್ಯೂಟಿ ಅವರ್ ಮುಗಿಸ್ಕೊಂಡು ನಾನು ಹಾಫ್ ಅನ್ ಅವರ್ ನಾ ಕೆಲಸ ಜಾಸ್ತಿ ಮಾಡಿದ್ದೇನೆ.
ಹ್ಮ್ ಹ್ಮ್
ಅವ್ರ ಹಾದಿ ನೋಡಿ ಹಾಫ್ ಅನ್ ಅವರ್ ಹಾದಿ ನೋಡಿ ನಾನ್ ಬಸ್ ಬಂದ ತಕ್ಷಣ ಹೋಗಿದ್ದೆ, ಅವಾಗ ಪೇಷಂಟ್ ಬಂದಿದೆ ಅಂತ ಅವ್ರು ಹೇಳ್ತಾರೆ.
ಓಕೆ,
ಮತ್ತೊಬ್ರಿಗೆ ಕೇಳಿದ್ರೆ ಏನ್ ಹೇಳ್ತಾರೆ, ನಾನ್ ಬಲ್ಕಿಲಿಂದ ಬರಕ್ಕೆ ಲೇಟ್ ಆಗಿತ್ತು, ಹಂಗಾಗಿ ನಮ್ಗ ಒಂದ್ ಸ್ವಲ್ಪ ಲೇಟ್ ಆಗಿದೆ ಅಂತ ಅವ್ರು ಹೇಳ್ತಾರೆ. ನೆಗ್ಲಿಜೆನ್ಸಿ ಸರ್, ಅವ್ರು ಫುಲ್ ನೆಗ್ಲಿಜೆನ್ಸಿ ಇಂದೇ ಪ್ರಾಣ ಹೋಗಿದ್ದು.
ಎಸ್, ಇಲ್ಲಿ ಕಂಡು ಬರ್ತಾ ಇರ್ಬೋದಂಥದ್ದು. ಯಾಕಂದ್ರೆ ಈಗ ಒಂದು ಇವರ ನಿರ್ಲಕ್ಷ್ಯದಿಂದ ಒಬ್ಬ ಮಹಿಳೆಯ ಪ್ರಾಣ ಹೋಗಿರುವಂತದ್ದು, ಜೀವ ಹೋಗಿರುವಂತದ್ದು.
ಹ್ಮ್ ಹೌದ್ ಸರ್, ಹೌದೌದು
ಈ ರೀತಿಯ ಉಡಾಫೆ ಉತ್ತರಗಳನ್ನ ಯಾವ ರೀತಿ ನೀಡ್ತಾರೆ ಅಂತ.
ಸರ್. ಅದೇ ನಾವು ಸ್ಟ್ರೈಕ್ ಎಲ್ಲ ಮಾಡಿದ್ದೀವಿ, ನಾವು ಗ್ರಾಮ ಪಂಚಾಯತ್ ಸದಸ್ಯರು, ನಾವು ಉಪಾಧ್ಯಕ್ಷರು ಎಲ್ಲ ಕಲ್ತಿ ಸ್ಟ್ರೈಕ್ ಮಾಡಿದೀವಿ ಸರ್.
ಹ್ಮ್ ಹ್ಮ್
ಸ್ಟ್ರೈಕ್ ಮಾಡಿದಾಗ ಅವ್ರು ಡಿ ಎಚ್ ಒ ಬಂದು ಇದು ಮಾಡಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ, ಈ ಸ್ಟಾಫಿಗೆ ಸಸ್ಪೆಂಡ್ ಮಾಡ್ತೇವೆ ಅಂತ ಹೇಳಿ ಅಲ್ಲೇ ಜಗದ ಮೇಲೆ ಇದು ಮಾಡಿದ್ದಾರೆ ಸರ್. ಅವ್ರು ಆನ್ the spot ಇದು ಮಾಡಿದ್ದಾರೆ.
ಓಕೆ
ಆಯ್ತು, ಬೇರೆ ಸ್ಟಾಫಿಗೂ ಮೂರು ಮೂಗರಿಗೆ ಬೇರೆ ಸ್ಟಾಫಿಗೂ ಹಾಕಿದ್ದಾರೆ ಸರ್.
ಹ್ಮ್ ಹ್ಮ್
ಹಂಗಂದ್ ಅವಾಗ ಹಂಗಂದಾಗೆ ಅವ್ರಿಗೆ ಡಿ ಎಚ್ ಅವರಿಗೆ ಟಿ ಎಚ್ ಅವರಿಗೆ ಬಿಟ್ಟಿದ್ ಸರ್.
ಓಕೆ, ಯಾಕಂದ್ರೆ ಈ ಮುಂಚೆ ಕೂಡ ಇದೇ ರೀತಿ ಆಗಿತ್ತು.
ಒಬ್ಬರು ಲೇಡಿ ಡಾಕ್ಟರ್,
ಏನು ಮತ್ತೆ ಅಲ್ಲಿ ಯಾರು ಸೀನಿಯರ್ ಡಾಕ್ಟರ್ಸ್ಗಳಿಲ್ಲ, ಬರೀ ಟ್ರೈನಿಗಳೇ ನೋಡ್ತಾ ಇದ್ದಾರೆ ಅಂತ ಎಲ್ಲ ವಿಷಯ ಬರ್ತಾ ಇತ್ತು.
ಅದ ಟ್ರೈನಿಗಳೇ ಇದ್ದಾರೆ ಸರ್, ಟ್ರೈನಿಗಳೇ ಟ್ರೈನಿಗಳೇ ಒಬ್ಬರು ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ, ಇವಾಗ ಒಬ್ಬರು ಟ್ರೈನಿಂಗ್ ಡಾಕ್ಟರ್ ಬಂದಿದ್ದಾರೆ ಸರ್.
ಹ್ಮ್
ಅವರು ಏನೋ ಪಿ ಜಿ ಇದು ಮಾಡಿದಾರಂತೆ, ಅವರು ಹೋಗೋ ಸ್ಥಿತಿಯಲ್ಲಿ ಇದ್ದಾರೆ ಸರ್, ಅವರು ಹೋಗೋ ಇದ್ರಲ್ಲಿ ಇದ್ದಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಆಯುಷ್ ಡಾಕ್ಟರ್ ಇದ್ದಾರೆ, ಅವ್ರೇನ್ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಇಲ್ಲ, ಹಂಗಾಗಿ ಅವ್ರ ಮೇಲೂ ಆಕ್ಷನ್ ಮಾಡಿದ್ದಾರೆ ಸರ್.
ಓಕೆ, ಈ ರೀತಿ ಒಂದು ಸಮಸ್ಯೆ ಇದೆ ಅಂತ ಈಗ ನೀವು ಡಿ ಎಚ್ ಒ ಅವರ ಗಮನಕ್ಕೆ ತಂದಿದ್ದೀರಾ?
ಆ
ಅಂದ್ರೆ ಸೀನಿಯರ್ ಡಾಕ್ಟರ್ಸ್ಗಳು ಯಾರು ಇಲ್ಲ ಅಂತ?
ಹಾ ತಂದಿದ್ದೇವೆ ಸರ್, ಡಿ ಎಚ್ ಅವರಿಗೆ ತಂದಿದ್ದೀವಿ, ಮತ್ತೆ ಟಿ ಎಚ್ ಅವ್ರಿಗೆ ತಂದಿದ್ದೀವಿ.
ಹ್ಮ್ ಏನಂತ ಹೇಳಿದ್ರು?
ಅವರೆಲ್ಲ ಏನಂತ ಅವ್ರ ಅವ್ರ ಏನಂತಾರ ಸರ್, ಇಲ್ಲ ನಮ್ ನಿಮ್ಮ ಹತ್ರ ಯಾರಾದ್ರೂ ಕೆಲ್ಸ M B B S hand ಮುಗ್ದೋರ್ ಇದ್ರೆ ಇದು ಕೊಡ್ರಿ, ನಾವು ಅಪಾಯಿಂಟ್ ಮಾಡ್ತೀವಿ, ಮೇಲಿಂದ ಯಾವ್ದು ಕೌನ್ಸಿಲಿಂಗು ಎಲ್ಲ ನಿಂದಿರ್ಸಿದ್ದಾರೆ ಸರ್ಕಾರ ಲೆವೆಲ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಸರ್ಕಾರ ಸರ್ಕಾರ ಲೆವೆಲ್ ದಲ್ಲೇ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವ್ರು.
ಓಕೆ, ಅಂದ್ರೆ ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಸರ್ಕಾರದ್ದೇ ತಪ್ಪು ಅಂತ ಕಂಡು ಬರುತ್ತೆ. ಯಾಕಂದ್ರೆ ಪ್ರಾಥಮಿಕ ಆರೋಗ್ಯ ಎಲ್ರಿಗೂ ಸಿಗ್ಬೇಕು, ಸರಿಯಾದ ಚಿಕಿತ್ಸೆ ನೀಡಬೇಕು ಅಂತ ಈ ಒಂದು ಕೇಂದ್ರಗಳನ್ನ ಓಪನ್ ಮಾಡಿರ್ತಾರೆ.
ಹಾ ಹೌದು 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 sir.
ಸರಿಯಾಗಿ ಇಲ್ಲಿ ಡಾಕ್ಟರ್ಗಳೇ ಇಲ್ಲ ಅಂದ್ಮೇಲೆ ಆರೋಗ್ಯ ಕೇಂದ್ರ ಏನಕ್ಕಂತ?
Sir first aid first aid ಇಲ್ಲ ಅಂದ್ಮೇಲೆ ಈಗ ಸರ್ ಸರ್ ಆ ಪೇಷಂಟ್ಗೆ ಫಸ್ಟ್ ಏಡ್ ಆದ್ರೆ ಉಳಿತಿತ್ ಸರ್ ಅದು.
ಹ್ಮ್ ಹ್ಮ್.
ಅದಕ್ಕೆ I V fluid ಹಾಕಿ ಏನೋ ಮಾಡಿದ್ರೆ ಉಳಿತಿತ್ತದು.
ಹ್ಮ್
ಅದು ಏನು ಇಲ್ಲ, ಹಾಫ್ ಅನ್ ಅವರ್ ಯಾರು ನೋಡಿಲ್ಲ. ಅದು ಬಿ ಪಿ ಮತ್ತಿಟ್ ಲೋ ಆಗ್ತಾ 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 ಡೆತ್ ಆಗಿದೆ ಸರ್ ಅದು.
ಓಕೆ.
ಹ್ಮ್
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅವ್ರ ಕುಟುಂಬಸ್ಥರೆಲ್ಲ ಏನಂತ ಹೇಳ್ತಾ ಇದ್ದಾರೆ ಈಗ?
ಸರ್, ಕುಟುಂಬಸ್ಥರು ಪಾಪ ಅವ್ರ ಅವ್ರ ಇದ್ರಲ್ಲಿ ಅವ್ರಿದ್ರು, ಅವ್ರ ಅಳು ಕರಿ ಮಾಡುತ್ತಾ ಅವ್ರ ಇದ್ರು.
ಹ್ಮ್
ನಾವೇ ಊರವರೆಲ್ಲ ಇದು ಮಾಡಿ ಹೇಳಿದ್ವಿ, ಸ್ಟ್ರೈಕ್ ಮಾಡಿದ್ವಿ, ನಾವೇ ಮಾಡ್ದೆ, ಅವ್ರ ಪರವಾಗಿ ನಾವೇ ಮಾಡ್ದೇವಿ.
ಓಕೆ. ಹ್ಮ್ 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 ಈಗ ಒಟ್ಟಿನಲ್ಲಿ ಒಟ್ಟಾರೆಯಾಗಿ ನೋಡೋದಾದ್ರೆ ಈಗ ಡಿ ಎಚ್ ಏನಂತ ಭರವಸೆಯನ್ನ ನೀಡಿದ್ದಾರೆ ಅಂದ್ರೆ ಡಾಕ್ಟರ್ಸ್ ಗಳನ್ನ ನೇಮಕ ಮಾಡ್ತಾರಂತ ಅಥವಾ ಇದೇ ರೀತಿ ನಡೆಯುತ್ತೆ ಅಂತ?
ಹಾ ಸರ್. ಸರ್, ಇವಾಗ ಒಬ್ಬರು ಇದಾರಲ್ಲ ಸರ್ ಡಾಕ್ಟರ್, ಅವ್ರು ಇರ್ತಾರೆ.
ಹ್ಮ್
ಮತ್ತೊಬ್ಬರು ಏನ್ ನಮ್ ಲೇಡಿ ಡಾಕ್ಟರ್ ಇದ್ರಲ್ಲ, ಅವ್ರಿಗೆ ಇದು ಸಸ್ಪೆಂಡ್ ಮಾಡ್ತಾ ಅಂದಾರೆ.
ಹ್ಮ್
ಮತ್ತೆ ಇನ್ನೂ ಒಂದ್ ಹ್ಯಾಂಡ್ ಹಾಕ್ತಾ ಅಂದಾರೆ ಸರ್, ಪರ್ಮನೆಂಟ್ ಹ್ಯಾಂಡ್ ಒಂದ್ ಹಾಕ್ತಾ ಅಂದಾರೆ.
ಓಕೆ. ಹ್ಮ್
ಹಾ, ಈಗ ನಾಳೆ ಈಗ ಇದು ಅಲ್ಲ ಸರ್ ಹಾಲಿಡೇ, ನಾಳೆ ಹಾಕ್ತೀನಿ ಅಂತ ಹೇಳಿದ್ದಾರೆ sir.
Okay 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 okay.
ಹಾ, ನಾಳೆ ನಾಳೆಗೆ ಅಷ್ಟಿಗೆ ಡಾಕ್ಟ್ರಿಗೆ ಇದು ಮಾಡ್ತೀವಿ ಅಂತ ಅವರೆಲ್ಲ ಭರವಸೆ ಕೊಟ್ಮೇಲೆ ಅವರಿಗೆಲ್ಲ ಬಿಟ್ಟಿವಿ ಸರ್. ಇಲ್ಲ ಅಂದ್ರೆ ಅವರಿಗೂ ಕೂಡಾಕಿವಿ ಅಲ್ಲೇ.
ಹ್ಮ್ ಓಕೆ. ಎಸ್, ಧನ್ಯವಾದಗಳು ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ ನಾಗರಾಜ್.
ಹಾ.
ಎಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳ ಒಂದು ನಿರ್ಲಕ್ಷ್ಯದಿಂದ ಮಹಿಳೆ ಸಾವನ್ನಪ್ಪಿರುವ ಘಟನೆ ಹುಮ್ನಾಬಾದ್ ತಾಲೂಕಿನ ದುಬಲ್ಗುಂಡಿಯಲ್ಲಿ ನಡೆದಿರುವಂತದ್ದು. ಇನ್ನು ದುಬಲ್ಗುಂಡಿ ಗ್ರಾಮದ ಅರವತ್ಮೂರು ವರ್ಷದ ನಾಗಮ್ಮ ನರಸಪ್ಪ ಎಂಬಾತರು ಏನೋ ಸಾವಿಗೀಡಾಗಿರುವಂತದ್ದು. ಬಿ ಪಿ ಲೋ ಆಗಿರೋದ್ರಿಂದ ಸರಿಯಾದ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ಸಿಗದೇ ಇರೋದ್ರಿಂದ ಈ ಒಂದು ಸಾವಾಗಿರುವಂತದ್ದು ಎಂಬುದಾಗಿ ಏನು ಆ ಒಂದು ಊರಿನ ಗ್ರಾಮದ ಆ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಹಾಗೆ ಡಿ ಎಚ್ ಅವರು ಒಂದು ಪರ್ಮನೆಂಟ್ ವೈದ್ಯರನ್ನ ನೇಮಕ ಮಾಡ್ತೇವೆ ಎಂಬುದಾಗಿ ಭರವಸೆಯನ್ನ ಕೂಡ ನೀಡಿದ್ದಾರೆ ಎಂಬುದಾಗಿ ಹೇಳ್ತಾ ಇದ್ರು. ಬಟ್ ಎಷ್ಟು ಯಶಸ್ವಿಯಾಗಿ ಕೆಲಸವನ್ನ ಮಾಡ್ತಾರೆ ಎಂಬುದಾಗಿ ನೋಡ್ಬೇಕಾಗಿರುವಂತದ್ದು. ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾವು ಏನು ವರದಿಗಾರ ಜೊತೆಗೂ ಮಾತನಾಡಿದ್ವಿ, ಕಳೆದ ಬಾರಿ ಕೂಡ ಇದೇ ರೀತಿಯ ಒಂದು ಭರವಸೆಯನ್ನ ನೀಡಿದ್ರು, ನಾವು ಸರಿಯಾದ ರೀತಿಯಲ್ಲಿ ವೈದ್ಯರನ್ನ ಕೊಡ್ತೇವೆ, ಟ್ರೈನಿಗಳನ್ನ ಬಿಟ್ಟು ಕೂಡ ಪರ್ಮನೆಂಟ್ ವೈದ್ಯರನ್ನ ಕೊಡ್ತೇವೆ ಎಂಬುದಾಗಿ ಕೂಡ ಭರವಸೆಯನ್ನ ನೀಡಿದ್ರು. ಬಟ್ ಇಲ್ಲಿಯವರೆಗೂ ಯಾರೇ ಯಾರು ಬಂದಿಲ್ಲ ಅಂತ ಕೂಡ ತಿಳಿದು ಬರ್ತಾ ಇರುವಂತದ್ದು. ಇಂದು ಒಂದು ಏನು ಜೀವ ಕೂಡ ಹೋಗಿರುವಂತದ್ದು. ಇನ್ನಾದ್ರೂ ಏನು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಒಂದು ಭರವಸೆಯನ್ನ ನೆರವೇರಿಸ್ತಾರೆ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು.
ನಾಗಮ್ಮ ನರಸಪ್ಪ ಅವರು ಬೆಳಗ್ಗೆ ಎಂಟುವರೆಗೆ ಏನೋ ಬಂದು ಅಸ್ವಸ್ಥವಾಗಿ ಒಂದು ಬಂದಿದ್ರು. ಆದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಕಾರ್ಯನಿರತ ಸ್ಟಾಫ್ ಇರ್ತಾರೆ, ಬೆಳಗ್ಗೆ ಏನು ಏಟ್ ಅವರ್ಸ್ ನಾವು ಡ್ಯೂಟಿ ಹಾಕಿದ್ದೀವಿ. ಅವರು ನಿಷ್ಕಾಳಜಿಯಿಂದ ಈ ಘಟನೆ ಆಗಿದೆ. ಸೊ ಆ ಘಟನೆ ಸಂಬಂಧಪಟ್ಟಿದ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಊರಿನ ಹಿರಿಯ ಮುಖಂಡರು ಮತ್ತೆ ಮತ್ತೆ ಇವು ಎಲ್ಲ ಜನಪ್ರತಿನಿಧಿಗಳು ನಾವು ಎಲ್ಲ ಸಂವಾದನೆ ಮಾಡಿ ಅವ್ರ ಮನೆಗೆ ನಾವು ಸಂವಾದನೆ ಹೇಳಿಬಿಟ್ಟು, ಇದು ದುಃಖದ ಘಟನೆ, ಈ ಥರ ಆಗಬಾರ್ದಾಗಿತ್ತು, ಯಾರಿಗೂ ಭೀ ಆಗಬಾರ್ದು, ಒಂದು ಜೀವದ ಕಷ್ಟ ಇರುತ್ತೆ. ಸೊ ಆ ಏನು ಬೆಳಗ್ಗೆ ಏನು ಡ್ಯೂಟಿ ಮೇಲೆ ಇದ್ದಿದ್ದು ಸ್ಟಾಫನ್ನು ಏನು ಅವರು ನೈಟ್ ಇದ್ದಿದ್ದು ಪಾಳ್ಯದಲ್ಲಿ ಅವ್ರು ಬರಸ್ತನ ಅವ್ರು ಇರಬೇಕಾಗಿತ್ತು. ಮತ್ತು ಬೆಳಗ್ಗೆ ಯಾರು ಬರೋರು ಇದ್ರು ಅವರು ಸ್ವಲ್ಪ ಲೇಟ್ ಬೇಗ ಕೋಆರ್ಡಿನೇಷನ್ ಮಾಡ್ಕೊಂಡು ಬರೋದಿತ್ತು. ಅದರಿಂದ ಇಷ್ಟು ಘಟನೆ ಆಗಿದೆ. ಆ ಸಂಬಂಧಪಟ್ಟದ ಸ್ಟಾಫ್ ಮೇಲೆ ನಾವು ಈಗಾಗಲೇ ಆ್ಯಕ್ಷನನ್ನು ತಗೊಂಡಿದ್ದೀವಿ. ಅದರ ಪರ್ಯಾಯವಾಗಿ ನಾವು ಬೇರೆ ಸ್ಟಾಫನ್ನು ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಮತ್ತು ಈ ಥರ ಇದು ವಿಷಯನ ತಗೊಂಡ್ಬಿಟ್ಟು ನಾವು ಈ ಥರ ಬೀದರ್ ಜಿಲ್ಲೆಯಲ್ಲಿ ಯಾವುದೋ ಪ್ರಾಥಮಿಕ ಆರೋಗ್ಯ ಆಗಲಿ, ಸಾರ್ವಜನಿಕ ಆಸ್ಪತ್ರೆ ಆಗಲಿ, ಉಪಕೇಂದ್ರ ಮಟ್ಟದ ಆಗಲಿ, ಈ ಥರ ಘಟನೆ ಆಗದಾಗೆ ನಾವು ಮುಂದಿನ ಕ್ರಮವನ್ನು ಏನು ಮಾಡಬೇಕು, ನಾವು ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಿಂದ ನಾವು ಪ್ರೋಗ್ರಾಮ್ ಆಫೀಸರ್ ಸೇರ್ಕೊಂಡು ನಾವು ಒಂದು ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಅದಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಈ ಥರ ಘಟನೆ ಆಗದಂಗೆ ನಾವು ನೋಡ್ಕೋತೀವಿ.
ಸರ್, ಇನ್ನೊಂದು
ಧನ್ಯವಾದ.
ಸರ್, ಅದು ಎಷ್ಟು ಮಂದಿ ಎಷ್ಟು ಮಂದಿ ಸಿಬ್ಬಂದಿಗಳ ಮೇಲೆ ನೀವು ಕ್ರಮ ತೆಗೆದುಕೊಂಡಿದ್ದೀರಿ?
ಇಬ್ಬರ ಮೇಲೆ ಮೂರು ಜನ ಇದ್ದಾರೆ ಅಲ್ಲಿ ಏಟ್ ಅವರ್ಸ್. ಅದಕ್ಕಾಗಿ ನಾವು ಮೂರು ಜನಕ್ಕೂ ಕೂಡ ಕ್ರಮ ತಗೋತಾ ಇದ್ದೀವಿ, ಮೂರು ಜನ ಸಿಬ್ಬಂದಿಯವರಿಗೆ.
ಸರ್, ನಮ್ದು ಹುಬ್ಳಿ ಮಟ್ಟದ ಆಸ್ಪತ್ರೆ ಇದೆ. ಆದ್ರೆ ಟ್ರೈನಿಂಗ್ ಡಾಕ್ಟರ್ಸ್ ಇದ್ದಾರೆ, ಕೈ ಕೂಡ ಮುಟ್ಟಲ್ಲ, ಹಾಗೆ ಟ್ಯಾಬ್ಲೆಟ್ಸ್ ಗಳನ್ನ ಬರೆದ್ಬಿಟ್ಟು ಕಳಿಸ್ತಾರೆ ಅಂತ ಹೇಳ್ತಾರೆ.
ಹೌದು, ಅದೇ ಈ ವಿಷಯ ನಮ್ಮ ಗಮನಕ್ಕೆ ಬಂದಿದ್ದು ಮೊನ್ನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮೆಂಬರ್ಸ್ ಎಲ್ಲ ನಾವು ಲಾಸ್ಟ್ ಮೀಟಿಂಗ್ದಾಗ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಮತ್ತು ನಾವು ಇಬ್ಬರು ಪ್ರೋಗ್ರಾಮ್ಸ್ಗಳು ಮೀಟಿಂಗು ತಗೊಂಡಿದ್ದೀವಿ. ಮೊದಲು ಏನು ಆಯುಷ್ ಡಾಕ್ಟರ್ ಇದ್ದರು, ಅವರು ಆ ಥರ ಮಾಡ್ತಾ ಇದ್ರು. ಅದಕ್ಕೆ ಅವರಿಗೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಇಲ್ಲಿ ಖಾಯಂ ವೈದ್ಯರು ಡಾಕ್ಟರ್ ಖಾಲಿ ಇರೋದ್ರಿಂದ ನಾವು ಇನ್ನೊಂದು ಎಮ್ ಬಿ ಬಿ ಎಸ್ ಡಾಕ್ಟರ್ನ ಕಾಂಟ್ರಾಕ್ಟಲ್ಲಿ ತೊಗೊಂಡ್ಬಿಟ್ಟು ಒಂದು ವಾರ ಆಯಿತು.
ಜರ ಜರ ಗಟ್ಟಿಕ.